ಸಾಧನೆ ಆಗಬೇಕು. ಮನುಷ್ಯ ಜನ್ಮ ಕೊಟ್ಟಿದ್ದಾನೆ. ಮಾನವ ಜನ್ಮ ದೊಡ್ಡದು, ಹಾನಿ ಮಾಡಿಕೊಳ್ಳಬೇಡಿ ಹುಚ್ಚಪ್ಪಗಳಿರ.
ಹುಚ್ಚಪ್ಪಗಳಿರ.
ಮನುಷ್ಯ ಸ್ಥೂಲ ಶರೀರ ಕೊಟ್ಟಿದ್ದಾನೆ, ಆದರೆ ನಾವು ಒಂದು ತುಂಬಲೇ ಇಲ್ಲ ಅಂದ್ರೆ ಸಾಧನವನ್ನ ಮಾಡ್ಕೊಳ್ಳೇ ಇಲ್ಲ ಅಂತ ಅರ್ಥ.
ಅಷ್ಟೇ.
ಇದರಿಂದ ಏನ್ ಗೊತ್ತಾಗ್ಬಿಡುತ್ತೆ ಗೊತ್ತಾ? ನಮ್ಮ ಹಣೆ ಬರಲ್ಲ ಗೊತ್ತಾಗ್ಬಿಡುತ್ತೆ. ಹೇಗೆ ಭಗವಂತ ನಮಗೆ ಎಷ್ಟು ಅನುಗ್ರಹ ಮಾಡಿದ್ದಾನೆ, ನಾವೇನ್ ಮಾಡ್ಕೊಂಡಿವಿ? ಮೂರು ಶರೀರಗಳು ನಮಗೆ ಇಂಪಾರ್ಟೆಂಟ್. ಭಗವಂತ ಒಳಗಿದ್ದಾನೆ ಸೂಕ್ಷ್ಮ ದೇಹದಲ್ಲಿ, ನಾವು ಇದ್ದೀವಿ, ಜೀವ ಇದ್ದೀವಿ. ಮೂರು ಶರೀರಗಳು, ಎರಡು ಶರೀರ ನಮಗೆ ಸಾಧನಕ್ಕೆ ಬರಲ್ಲ. ಆದರೆ ಆದರೂ ಕೂಡ ಭಗವಂತ ಮೂರು ಶರೀರ ಮೇಲೆ ಮತ್ತೊಂದು ಶರೀರ ಇಟ್ಟಿದ್ದ. ಸ್ಥೂಲ ಶರೀರಕ್ಕೂ ಯಾಕೆ ಕೊಟ್ಟ? ಸಾಧನಕ್ಕೆ ಕೊಟ್ಟಿದ್ದಾನೆ. ಆದರೆ ನಾವು ಸಾಧನವನ್ನ ಮಾಡ್ಕೊಳ್ತಾ ಇಲ್ಲ. ಏನ್ ಮಾಡ್ತಾ ಇದ್ದೀವಿ? ಬೆಡ್ಡಲ್ಲಿ ಕೂತ್ಕೊಂಡೆ ಕಾಫಿ ಕುಡಿತಾ ಇದ್ದೀವಿ. ಭಗವನ್ ನಾಮ ಅನುಸಂಧಾನದಲ್ಲಿ ನಾವು ಭಗವಂತನ ಚಿಂತನೆಯಲ್ಲಿ ನಾವು ಹೋಗ್ತಾ ಇಲ್ಲ. ಅದಕ್ಕೆ ಏನು ಮಾಡಬೇಕು ಅಂದರೆ, ಅದು ಏನೇನು ಮಾಡಬೇಕು, ಭಗವಂತ ಏನೇನು ಕೊಟ್ಟಿದ್ದಾನೆ ನಮಗೆ, ನಾವು ಏನೇನು ಮಾಡಿಲ್ಲ ಎಂಬುದು ಹೇಳಕ್ಕೆ ಹೊರಟಿರೋ ಇರೋದೇ ಈ ಪದ್ಯ ಇದು. ಮುಳ್ಳು ಕೊನೆಯ ಮೇಲೆ ಮೂರು ಕೆರೆಯ ಕಟ್ಟಿ ಎರಡು ತುಂಬದು ಒಂದು ತುಂಬಲೇ ಇಲ್ಲ ಅಂತ ಮುಂದಿಂದ ಏನು ಹೇಳಕ್ಕೆ ಹೊರಟಿದ್ದಾರಲ್ಲ, ಅದನ್ನು ನಾಳೆ ದಿವಸ ಚಿಂತನೆ ಮಾಡೋಣ ಅಂತ ಹೇಳ್ತಾ, ಈಗ ಇದು ಒಂದೇ ಹಾಡಲ್ಲ, ಪುರಂದರದಾಸರ ಪ್ರತಿಯೊಂದು ಹಾಡವೂ ಕೂಡ ಅನುಸಂಧಾನ ಚಿಂತನೆಯನ್ನು ಕೊಟ್ಟ.